ಕೊಟ್ಟೂರಿನಲ್ಲಿರುವ ಪಶು ವೈದ್ಯನು ಬೇಜವಾಬ್ದಾರಿತನದ ವರ್ತನೆಯನ್ನ ಮಾಡಿದ್ದಾನೆ. ಇದರಿಂದ ರೈತನ ಕುರಿ ಸಾವನ್ನಪ್ಪಿದೆ. ಕೊಟ್ಟೂರು ತಾಲೂಕಿನ ಮಲ್ಲನಾಯಕನಹಳ್ಳಿ ಗ್ರಾಮದಲ್ಲಿ ಬಿತ್ತ ಮಂಜಪ್ಪ ಎನ್ನುವವರ ಕುರಿ ಹಾವು ಕಡಿದು ತೀರಿಕೊಂಡಿದೆ. ಇವರು ಕೊಟ್ಟೂರಿನ ದನದ ಆಸ್ಪತ್ರೆಗೆ ಅಂದರೆ ಡಾಕ್ಟರ್ ಚಂದ್ರನಾಯಕ್ ಅವರಿಗೆ ಫೋನ್ ಮಾಡಿ ನಮ್ಮ ಕುರಿಗೆ ಈ ಥರ ಆಗಿದೆ ಸರ್ ಅಂತ ಹೇಳಿದಾಗ ನಾನು ಬರೋದಕ್ಕೆ ಆಗೋದಿಲ್ಲ, ಅದರ ಫೋಟೋ ತೆಗೆದು ಬಿಡಿ, ಅದರ ಮೇಲೆ ನಿಮಗೆ ಹಣ ಬರುತ್ತೆ ಅಂತ ಹೇಳಿ ಕಾಲಹರಣ ಮಾಡಿ ಆ ಕುರಿ ಸಾವಿಗೆ ಕಾರಣವಾಗಿದ್ದಾರೆ. ತದನಂತರ ಮರುದಿನ ಬೇರೆ ಯಾರೋನ್ನ ಕಳಿಸಿ ಫೋಟೋ ತೆಗೆಸಿಬಿಟ್ರು. ಎಷ್ಟರ ಮಟ್ಟಿಗೆ ನಮಗೆ ನ್ಯಾಯ ಸಿಗುತ್ತೆ ಅಂತ ಬಿತ್ತ ಮಂಜಪ್ಪ ಅವರು ತಿಳಿಸಿದ್ದಾರೆ. ಅಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳು ಈತನ ಮೇಲೆ ಕ್ರಮವನ್ನು ಕೈಗೊಳ್ಳಬೇಕು, ಈತನನ್ನು ಬೇರೆ ಕಡೆಗೆ ವರ್ಗಾವಣೆ ಮಾಡಬೇಕು, ನಮಗೆ ನ್ಯಾಯವನ್ನು ದೊರಕಿಸಿಕೊಡಬೇಕು ಅಂತ ಬಿತ್ತ ಮಂಜಪ್ಪ ತಿಳಿಸಿದ್ದಾರೆ. ಜೊತೆಗೆ ರಾಮಪ್ಪ ಮನ್ನ ಮಲ್ಲನಾಯಕನಹಳ್ಳಿಯ ಎಲ್ಲ ರೈತರು ಈ ವೈದ್ಯನ ಒಂದು ವರ್ತನೆಯನ್ನು ಖಂಡಿಸಿ ಬೇಸತ್ತಿದ್ದಾರೆ. ವರದಿ ಪ್ರದೀಪ್ ಕೊಟ್ಟೂರು.
ರಾಮಪ್ಪ.
ಹಾಂ ರೀ, ಏನಾಗೈತೆ ರೀ?
ಹಾವು ಕಡ್ದತ್ ರೀ ಅದು.
ಹಾಂ ಹಾಂ
ಹಾವು ಕಡ್ದಿತ್ತು. ಅದು ಹಾವು ಕಡಿಯೋದು ನಾವು ನೋಡೀವಿ ರೀ, ನೋಡೀವಿ.
ಹಾಂ
ಆಮೇಲೆ ಕಡೆ ಡಾಕ್ಟ್ರಿಗೆ ಫೋನ್ ಮಾಡೀವಿ, ಹಿಂಗೆ ಹೋಗ್ಯತ್ ಬರ್ರಿ ಅಂತಂದು. ಅವ್ರು ಬರಲಿಲ್ಲ ರೀ. ಫೋನ್ ಮಾಡಿದ್ರು ಕೂಡ ಫೋನ್ ಮಾಡಿದ್ರು ಕೂಡ ಬರಲಿಲ್ಲ ರೀ.
ಹಾಂ
ಆಮೇಲೆ ಕಡೆಗೆ ನಾವು ಮುಂಜಾನೆ ಬರ್ತೀವಿ, ಬೆಳಗ್ಗೆ ಬರ್ತೀವಿ, ಹಂಗೆ ಚೀಲ್ದಾಗ ಕಟ್ಟಿಡ ಅಂದ್ರಿ.
ಹ್ಞೂ
ಮುಂಜಾನೆ ಒಂಬತ್ತು ಗಂಟೆಗೆ ಬರ್ತೀವಿ ಅಂದ್ರೆ ಇನ್ನಾದರೂ ಬಂದಲ್ಲ ರೀ. ಬೇರೆಯವ್ರನ್ನ ಕಳ್ಸ್ಯಾರ ರೀ ಅವರು.
ಹಾಂ ಹಾಂ
ನಾವು ಏನು ಮಾಡೋಣ ರೀ? ಬೇರೆ ಅದನ್ನೇ ಕಾಯ್ಕೊಂತ ಕುಂದ್ರೋಣ, ಇನ್ನಿದ್ದೇವೆ ನೋಡೋಣ, ಕೆಲಸ ಮಾಡೋಣ. ನೋಡಿರಿ ಒಂದು ಸ್ವಲ್ಪ ಯಾವ ಔಷಧಿನೂ ಕೊಡೋಂಗಿಲ್ಲ, ಮತ್ತೊಂದು ಇಲ್ಲ. ಏನು ಮಾಡಕ್ಕೆ ರೀ?
ಈ ಡಾಕ್ಟ್ರ್ ಬಂದಲ್ಲಿಂದ ಹಂಗೈತೆ, ಹಿಂದಿಲಿಂದಲೇ ಹಿಂಗೈತೆ ರೀ?
ಈ ಡಾಕ್ಟ್ರ್ ಬಂದಾಗ್ಲಿದ್ದ ಹಿಂಗಾಯ್ತು ರೀ. ಹಿಂದೆಲಿದ್ದ ಅವರೆಲ್ಲ ಬರ್ತಿದ್ರು ರೀ ಅವರು.
ಹಾಂ ಹಾಂ ರೀ.
ಹ್ಞೂ ರೀ.
ಇವ್ರು ಬರ್ತಾಯಿಲ್ಲ ಫೋನ್ ಮಾಡಿರಿ.
ಹ್ಞೂ ರೀ, ಬರ್ತಾ ಇಲ್ಲ ರೀ ಫೋನ್ ಮಾಡಿದ್ರೆ.
ಓಕೆ ರೀ, ಏನಾಗಿದೆ?
ಗೌರ್ಮೆಂಟ್ ಆಸ್ಪತ್ರೆಗೆ ಒಯ್ದ್ರಿ ಸರ್, ಗುಳಿಗೆ ಕೊಡ್ರಿ ಕುರಿ ಕೆಮ್ತಾವ ಅಂದ್ರೆ, ನಿನ್ನ ಕುರಿ ಎಲ್ಲಿ ಅದಾವ, ನಿನ್ನ ಕುರಿ ಇಲ್ಲಿಲ್ಲ, ನಾನು ಬಂದಾಗ ಊರಾಗ ಎಲ್ಲಿ ಅದಾವ?
ಹಾಂ ಹ್ಞೂ ಹ್ಞೂ ಹಾಂ ಹಾಂ
ನಾನು ಊರಾಗ ಅದೀನಿ ರೀ ಪ್ರೆಸೆಂಟ್, ಮನ ನಾಯಕನಾಗ ಅದೀನಿ ಸರ್. ಗಿತ್ತ ಮಂತಪ್ಪ ಅಂದ್ರೆ ನನ್ಗೆ ಹೇಳ್ತಾರೆ, ನೀನು ಆಡ ಹುಡುಗನ ಕೇಳಿದ್ರೆ ಹೇಳ್ತಾರೆ ನನ್ನ ಕುರಿ ಭಾಳ ದಿನದಿಂದ ಅದಾವ, ಒಂದು ಒಂದು ನೂರು ಕುರಿ ಅದಾವ ಸರ್, ನೂರು ಕುರಿ ಅದಾವ.
ಹ್ಞೂ ಹ್ಞೂ ಎಷ್ಟು ಅದಾವೆ ರೀ? ಹಾಂ ಹಾಂ
ಏನು ಕೊಡಲಿಲ್ಲ, ಸಣ್ಣ ಒಂದು ಕೊಡಂದ್ರೆ ಕೊಡಲಿಲ್ಲ, ಏನು ಮಾಡಲಿಲ್ಲ. ಆತನ ಜಾಣ ಹುಚ್ಚು ನನಗೆ ಅದು ಗೊತ್ತಾಗಲಿಲ್ಲ. ಅಗರ ಬೊಮ್ಮಳಗೆ ಹೋದೆ, ಆತ ಕೊಡ್ಲದಕ್ಕೆ ಗೌರ್ಮೆಂಟ್ ಡಾಕ್ಟ್ರ್ ಆಸ್ಪತ್ರೆ ಹತ್ರ ಹೋದ್ರು ನಾವು ಬಡವ್ರು ಸರ್ ಕೊಡ್ರಿ ಸರ್ ಅನ್ನೋಕೆ ಅವರು ಪಾಪ ಧರ್ಮರಾಯಲಿಂದ ಕೊಟ್ಟರು ಸರ್.
ಹ್ಞೂ
ನಾವು ಅವ್ರು ತಂದು ಟೂಬು ನಮಗೆ ಕುರಿಗೆ ವಾಸಿಯಾಗ್ಯಾವ ಸರ್ ಅಗರ ಬೊಮ್ಮಳ್ಳಿ ಡಾಕ್ಟ್ರು.
ಹಾಂ ಇಲ್ಲಿ ಕೇಳಿದ್ರೆ ಏನು ಕೊಡಲಿಲ್ಲ?
ಇಲ್ಲೇನು ಕೇಳಿದ್ರೆ ಕೊಡಲಿಲ್ಲ ಸರ್. ಇಲ್ಲೇನು ಜಾಣ ದಡ್ಡ ಅದು ನನಗೆ ಗೊತ್ತಾಗವಲ್ಲ ಸರ್, ಯಾರಿಗೆ ಕೊಡ್ತಾನೆ ಯಾರಿಗೆ ಬಿಡ್ತಾನೆ ಗೊತ್ತಿಲ್ಲ ನಮಗಂತ.
ಹ್ಞೂ
ನಮಗೆ ಹೋದ್ರೆ ಕಿವ್ಯಾಗ ಹಾಕ್ಕೊಳೋದಲ್ಲ, ಆತನ ಸೌಕರ್ಯಕ್ಕೆ ಆತನೇ ಮಾಡ್ತಾನೆ, ಆತ ನಮಗೇನು ಅನ್ನೋದು ಕೊಡಲಿಲ್ಲ ಸರ್.
ಹ್ಞೂ ಹ್ಞೂ ಹಾಂ
ಏ ನಿನ್ನೆ ನಿನ್ನ ಹೆಸ್ರು ಏನು ಅಂತ ಅಂತ ಹೇಳ್ತಾನೆ ಸರ್.
ಹ್ಞೂ
ನಾನೆಲ್ಲ ಹೇಳಿದೆ, ಏ ಇಲ್ಲ ನನ್ನ ಹೆಸ್ರು ಮನಕ್ನ ಮಂಜಪ್ಪ ಅಂದ್ರೆ ಹೇಳ್ತಾರೆ, ನೀನು ಯಾರನ್ನ ಕೇಳು, ಕುರಿ ಅದಾರ ನಾವು ನೂರು ಕುರಿ ಅದಾವ ಅಂದ್ರೆ ಅದು ಏನನ್ನೋ ಕ್ರಮ ತಗೊಳಲ್ಲ ಸರ್. ಒಂದು ಏನು ಟೂಬ್ ಕೇಳಿದ್ರೆ ಕೊಟ್ಟಿಲ್ಲ ಸರ್.
ಹ್ಞೂ ಈಗ ಈ ಕುರಿಗೆ ಫೋನ್ ಮಾಡಿ ಯಾವಾಗಲಿಂದ ಬಂದಿಲ್ಲ ರೀ?
ಹ್ಞೂ ನಿನ್ನೆ ಫೋನ್ ಮಾಡಿದ್ವಿ ಸರ್.
ಹ್ಞೂ
ನಿನ್ನೆ ಫೋನ್ ಮಾಡಿದ್ರೆ ನಾನು ಬಂದಾಗ ನಿನಗೆ ದುಡ್ಡು ಬರೋದು, ನಾನು ಬರಲ್ಲ ಬರೋದಿಲ್ಲ ಅಂತ ಹೇಳಿದೆ. ಮತ್ತು ಇವಾಗ ಬದ್ಲಾರ್ನ ಕಳಿಸ್ಯಾನ ಸಾತನ, ಆತ ಬರ್ತೀನಿ ಅಂದನು ಬರಲಿಲ್ಲ. ಬದ್ಲಾರ್ನ ಮತ್ತೆ ಅವ್ರು ತೆಳಗಿದ್ದಾರನ್ನ ಕಳ್ಸಿ, ನಿನ್ನೆ ಅವ್ರು ಇದ್ದರು ಕೂಡ ಅವ್ರು ಬರೋದಿಲ್ಲ, ನಾನು ಬಂದಾಗ ಬರ್ತೀನಿ ಅಂದನ. ಇವಾಗ ಬೇರೆಯವ್ರನ್ನ ಕಳಿಸ್ಯಾನ ಸರ್. ಯಾವ ನಮ್ಮ ಕಣ್ಣೆದುರಿಗೆ ಕಡ್ದದ್ ಸರ್ ನಾಗರಾವ್.
ಓಕೆ.
ನಮ್ಮ ಗಿತ್ತ ಮಂಜಪ್ಪ ಸರ್, ಮನನಾಯಕನಹಳ್ಳಿ ನಮ್ಮದು.
ಹಾಂ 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 ರೀ, ಏನಾಗಿತ್ತು ರೀ?
ಕುರಿ ಹಾವು ಕಡದ್ ಸತ್ತತ್ ಬರ್ರಿ ಸರ್, ದಾರ್ ಡಾಕ್ಟ್ರಿಗೆ ಫೋನ್ ಮಾಡಿದ್ರೆ ನಾನು ಊರಾಗಿಲ್ಲ, ನಾನು ಇದ್ದಾಗ ಬಂದು ಅವ್ರ ಹೆಸರು ಗೊತ್ತಿಲ್ಲ ಸರ್.
ಹಾಂ ರೀ. ಯಾರು ರೀ ಅವ್ರ ಹೆಸ್ರು?
ಗೌರ್ಮೆಂಟ್ ಡಾಕ್ಟ್ರಿಗೆ ಮಾಡಿದ್ವಿ ನಾವು, ಕೊಟ್ಟೂರು ದಂದ ಆಸ್ಪತ್ರೆ ಡಾಕ್ಟ್ರಿಗೆ.
ಹ್ಞೂ ಹಾಂ
ಬರ್ರಿ ಸರ್, ನೀವು ಕೈ ಮುಗಿತೀವಿ, ನಾವು ಬಡವರು ಹಿಂಗೆ ಮಾಡಿದ್ರೆ ಹೆಂಗೆ ಅನ್ಯಾಯ ಆಗ್ತೈತೆ, ಇಪ್ಪತ್ತು ಸಾವಿರ ರೂಪಾಯಿ ಕುರಿ ಅಂದ್ರೆ. ಏ ನಾನು ಬಂದಾಗ ನಾನು ಬಂದಾಗ ನಾನು ನಾಳೆ ಬರ್ತೀನಿ, ನಾಳೆ ಬಂದಾಗ ಮಾಡ್ತೀನಿ ನಿನಗೆ, ನಂದಿಲ್ಲ ಅಂತಂದ್ರೆ ಔಷಧ ಕೊಡಂಗಿಲ್ಲ ಸರ್, ಒಂದು ಏನದು ಕೊಡಂಗಿಲ್ಲ.
ಹ್ಞೂ
ನಮ್ಮ ಕುರಿ ಜಗ್ಗಿ ಸತ್ತವ ಸರ್, ಬಡವ್ರು ನಾವಂತ ಹೇಳಿದ್ರೆ ನಮ್ಮನ್ನು ಏ ನಾನೇನು ಮಾಡೋಕ್ಕಯ್ಯ, ನಾನು ಊರಿಗೆ ಹೋಗೀನಿ, ನಾನು ಆಫೀಸಾಗಿದ್ದಾಗ ಆ ದಿನ ಊರಿಗೆ ಹೋದ್ರೆ ಹೆಂಗೆ ಸರ್ ನಾವು ಬಡವ್ರು ಬದುಕೋದು ಹಿಂಗೆ?
ಹ್ಞೂ ಅಲ್ಲ, ಈಗ ಅವ್ರು ಇಲ್ಲಿದ್ರೆ ಅವ ಯಾರನ್ನಾರು ಅವ್ರು ಇನ್ನು ಕೆಳಗಡೆ ಕಳಿಸ್ಬೋದ?
ಹಾಂ, ಅವ್ರು ಬೇರೆ ಬೇರೆಯವ್ರನ್ನ ಕಳ್ಸಂದ್ರೆ ಅವ್ರು ಬಂದ್ರೆ ರೊಕ್ಕ ಬರೋದಿಲ್ಲ ನಿನಗೆ, ನಾನು ಬಂದಾಗ ರೊಕ್ಕ ಬರೋದು ಅಂದಾಗ ಇವಾಗ ಅವ್ರನ್ನೇ ಕಳಿಸ್ಯಾನ ಸರ್.
ಹಾಂ ಹಾಂ ಇವಾಗ ಅವರು ಬಂದಾರ ಬಂದು
ಹಾಂ, ಅವ್ರು ಬೇರೆಯವ್ರು ಬಂದಾರ ಸರ್, ಆತ ಆತ ಬರ್ತನಂತನು ಬಂದಿಲ್ಲ ಸರ್.
ಹಾಂ
ನಮಗೆ ನಾಯಿ ಓದ್ಸೋಕೆ ಬ ಬರೀ ಸರ್ ಸ್ವಲ್ಪ, ನಾವು ಬಡವ್ರು ಅಂದ್ರೆ ನಾಯಿ ಎಲ್ಲಿ ಸಿಗ್ತದೆ ಸರ್? ಇದು ಅನ್ಯಾಯ ಆಸ್ಪತ್ರೆ ಅಂತ.
ಹಾಂ ಹಾಂ
ಹಾಂ, ದ ಸುಮ್ಮನೆ ನಾವು ನೋಡ್ರಿ ಸರ್, ಬಡವರಿಗೆ ಅನ್ಯಾಯ ಆಗ್ತೈತೆ, ನಿಮ್ಮಂಥವ್ರು ತಿಳಿದಂಥವ್ರು ನೋಡ್ರಿ ಸರ್ ಬರೀ ಸರ್ ಅಂದ್ರೆ ಬರಂಗಿಲ್ಲ ಆತ.
ಹಾಂ
ಹ್ಞೂ ನಾನೇ ನೀನು ಬೇಕಾದ ಹೋಗಿ ಮಾಡ್ಕೊ ಹೋಗು, ನಾನೇನು ಮಾಡಕ್ಕೆ ಹೋಗು ಅಂತಂದು.
ಹ್ಞೂ ಫೋನ್ಯಾಗ ಹಿಂಗೆ ಅಂದ್ರಾ?
ಹ್ಞೂ, ಫೋನಿಗೆ ಹಿಂಗಂದ್ರೆ ಸರ್.
ಹಾಂ ಹಾಂ
ಅಂದಾಗ ನಾ ನಾನು ಬರತಕ್ಕನ ಯಾರು ಬಂದ್ರೆ ರೊಕ್ಕ ಬರೋದಿಲ್ಲ ನಿನ್ಗೆ ಅಂತಂದನು.
ಹ್ಞೂ
ಅವ್ರನ್ನೇ ಕರೆ ಕಳಿಸ್ಯಾನ ಸರ್, ಬೆದ್ಲಾರ್ನೇ ಕಳಿಸ್ಯಾನ ಮತ್ತೆ ಅವ್ರು ತಳಗಿದ್ದವ್ರನ್ನ.
ಹಾಂ ಹಾಂ
ನಾವು ಅದು ನೋಡ್ರಿ ಸರ್, ಸ್ವಲ್ಪ ಬೇರೆ ಕಡೆಗೆ ಬೇರೆಯವ್ರನ್ನ ಒಳ್ಳೆಯವ್ರನ್ನ ಹಾಕ್ರಿ ಸರ್, ಸ್ವಲ್ಪ ಜನರಿಗೆ ನಾಲ್ಕು ಗೊತ್ತಾಗಲಿ ಬಡವ್ರದ್ದು ಏನು ಅನ್ನೋದು ವಿಷಯ ಅನ್ನೋದು. ನಾವು ಹಗಲು ರಾತ್ರಿ ಮಳೆ ನಿದ್ದೆ ಇಲ್ದಂಗೆ ಕಾಯ್ತೀವಿ ಸರ್ ಕುರಿ, ಮತ್ತೇನು ಮಾಡ್ತೀವಿ, ಸಿಡ್ಲು ಹೊಡಿತಿರ್ತಾವೆ, ಏನಾನ ಬಾ ಅಂದ್ರೆ ಬರಂಗಿಲ್ಲ ಸರ್ ಆತ. ಇದ್ರಂತೂ ಒಂದು ಇಪ್ಪತ್ತು ಕುರಿ ಸತ್ರು ಕೂಡ ಬರಲಿಲ್ಲ ಸರ್ ನಮ್ಮ ಮೊದಲು.
ಹ್ಞೂ ಏನಾಯ್ತು ಸತ್ತದಣ್ಣ ಇಪ್ಪತ್ತು ಕುರಿ?
ಅಮ್ಮ ಅಮ್ಮ ಕಾಣಿಸ್ಕೊಳೋದು ಸರ್, ಅಮ್ಮ ಕಾಣಿಸ್ಕೊಳೋದು ಆರಾಮಿದ್ದಲ್ಲ, ಸಾಣಿಕೆ ಕೊಡಂದ್ರೆ ಕೊಡಲಿಲ್ಲ, ಎಲ್ಲ ಸತ್ತವು ಸರ್.
ಹ್ಞೂ ಹ್ಞೂ.
ಕಲಬಾಯಿ ಹಾಕ್ಬೇಕು.